ಜನವರಿ ಇಪ್ಪತ್ತೆಂಟರಂದು ಕಾರವಾರದ ಅಂಕೋಲದ ನಿರ್ಜನ ಪ್ರದೇಶದಲ್ಲಿದ್ದ ಮಂಗಳೂರು ಮೂಲದ ಕಾರೊಂದರಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ನಗದು ಪತ್ತೆಯಾಗಿತ್ತು. ನಕಲಿ ನಂಬರ್ ಪ್ಲೇಟ್ ಹೊಂದಿದ್ದ ಕಾರಿನ ಚಾರ್ಜ್ ನಂಬರ್ ಮೂಲಕ ಇದು ಮಂಗಳೂರಿನ ಚಿನ್ನದ ವ್ಯಾಪಾರಿಯ ಕಾರು ಎಂಬುದು ಪತ್ತೆಯಾಗಿತ್ತು. ಇದೀಗ ಘಟನೆ ಬೆಳಕಿಗೆ ಬಂದ ಇಪ್ಪತ್ತೆರಡು ದಿನಗಳ ಬಳಿಕ ಕಾರಿನ ವಾರಸುದಾರರ ಸಹಿತ ನಾಲ್ವರು ಅಂಕೋಲ ಪೊಲೀಸರಿಗೆ ದೂರು ನೀಡಲು ಮುಂದಾಗಿದ್ದಾರೆ. ಇದೊಂದು ದರೋಡೆ ಪ್ರಕರಣವಾಗಿದ್ದು ಭಯದಲ್ಲಿ ದೂರು ನೀಡಲು ವಿಳಂಬವಾಗಿದೆ ಎಂಬ ಕಾರಣ ನೀಡಿದ್ದಾರೆ. ಮಂಗಳೂರಿನ ಅಳಕೆ ನಿವಾಸಿ ಮಹಾರಾಷ್ಟ್ರ ಮೂಲದ ಆಭರಣ ತಯಾರಕ ವಿವೇಕ್ ಸುರೇಶ್ ಪವಾರ್ ಎಂಬವರ ಕಾರು ಇದಾಗಿದ್ದು, ಮಂಗಳೂರಿನಲ್ಲಿ ಕಾರ್ ಸ್ಟ್ರೀಟ್ನಲ್ಲಿ ವಾಸವಾಗಿರುವ ರಾಜೇಂದ್ರ ಪ್ರಕಾಶ್ ಪವಾರ್, ಬಂಟ್ವಾಳ ತಾಲೂಕಿನ ಪುಣಚ ನಿವಾಸಿ ಅಬ್ದುಲ್ ಸಮದ್, ಮಂಗಳೂರು ಜಪ್ಪು ಕುಟುಪಾಡಿ ನಿವಾಸಿ ಮೊಹಮ್ಮದ್ ಇಸಾಕ್ ಎಂಬವರು ಎಂಬ ನಾಲ್ವರು ಅಂಕೋಲ ಪೊಲೀಸರ ಮುಂದೆ ಹಾಜರಾಗಿದ್ದಾರೆ. ಪ್ರಕರಣದ ಬಗ್ಗೆ ಪೊಲೀಸರಿಗೆ ದೂರು ನೀಡಿದ್ದು, ಇಪ್ಪತ್ತಾರರಂದು ನಮ್ಮ ಕಾರು ದರೋಡೆ ಆಗಿತ್ತು ಅಂತ ಹೇಳಿದ್ದಾರೆ. ಬೆಳಗಾವಿಯ ಜಾಧವ್ ಎಂಬವರಿಗೆ ಚಿನ್ನವನ್ನ ನೀಡಿ ಅದರ ಹಣ ಸುಮಾರು ಎರಡು ಕೋಟಿ ತೊಂಬತ್ತೈದು ಲಕ್ಷದಷ್ಟು ಪಡೆಯಲಾಗಿದ್ದು, ಒಂದು ಕೋಟಿ ಹದಿನೈದು ಮತ್ತು ಒಂದು ಪಾಯಿಂಟ್ ಎಂಟು ಸೊನ್ನೆ ಕೋಟಿಯನ್ನ ಪ್ರತ್ಯೇಕ ಬಾಕ್ಸ್ಗಳಲ್ಲಿ ಇಡಲಾಗಿತ್ತು. ಬೆಳಗಾವಿಯಿಂದ ಹೊರಟ ಬಳಿಕ ಕಾರಿನ ನಂಬರ್ ಪ್ಲೇಟ್ ನಾವೇ ಚೇಂಜ್ ಮಾಡಿದ್ದು, ಸಂಜೆ ನಾಲ್ಕು ಗಂಟೆಗೆ ಸ್ವಿಫ್ಟ್ ಕಾರಿನಲ್ಲಿ ಬಂದ ಐದು ಜನ ದರೋಡೆ ಮಾಡಿ ಕಾರನ್ನು ಅಪಹರಿಸಿಕೊಂಡು ಹೋಗಿದ್ದಾರೆ. ಬಳಿಕ ಕಾರಿನಲ್ಲಿ ಚಾಲಕನ ಸೀಟಿನ ಅಡಿಯಲ್ಲಿದ್ದ ಒಂದು ಪಾಯಿಂಟ್ ಎಂಟು ಸೊನ್ನೆ ಕೋಟಿಯ ಬಾಕ್ಸ್ ತೆಗೆದುಕೊಂಡು ಕಾರನ್ನ ರಾಮನಗುಳಿ ಬಳಿ ಇಟ್ಟು ಹೋಗಿದ್ದಾರೆ ಅಂತ ತಿಳಿಸಿದ್ದಾರೆ. ಇದೀಗ ಈ ಘಟನೆಯ ಬಗ್ಗೆ ಪಶ್ಚಿಮ ವಲಯ ಐಜಿಪಿ ಅಮಿತ್ ಸಿಂಗ್ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಆದೇಶ ಮಾಡಿದ್ದಾರೆ. ಇದೊಂದು ಹವಾಲ ದಂಧೆ ಕೂಡ ಆಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ.